ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಮಲಿನ ದೇಹಿ ಮಜ್ಜನಕ್ಕೆರೆವನಲ್ಲದೆ ನಿರ್ಮಲ ದೇಹಿಗೆ ಮಜ್ಜನವೇಕೋ? ವಿಷಯವುಂಟೆ ಲಿಂಗ ನಿಷ್ಪತ್ತಿಯಾದ ಶರಣಂಗೆ? ಅಗಮ್ಯ ಅಗೋಚರ ಅಪ್ರಮಾಣ ಗುಹೇಶ್ವರ ನಿಮ್ಮ ಶರಣ. ಈ ವಚನದ ಸಾರ ಹೇಗಿದೆ. ದೇಹವೇ ನಾನೆಂಬ ಭಾವವುಳ್ಳವರು ಮಲಿನದೇಹಿಗಳು. ಅವರು ತಮ್ಮ ಮಾಲಿನ್ಯವನ್ನು ಕಳೆದುಕೊಳ್ಳಲು ದೇವ ಬೇರೆ ನಾನು ಬೇರೆ ಎಂಬ ಭಾವವಿರುವವರೆಗೆ ದೇವರಿಗೆ ಅಭಿಷೇಕಾದಿಗಳನ್ನು ಪೂರೈಸುವರು. ನಿರ್ಮಲ ದೇಹಿಗಳು ಅಂದರೆ ದೇವ ಬೇರೆ ತಾವು ಬೇರೆ ಎಂಬ ದ್ವೈತದಿಂದ ಮುಕ್ತರಾದವರು ಅಭಿಷೇಕಾದಿಗಳನ್ನು ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಲಿಂಗದಲ್ಲಿ ಬೆರೆದು ಒಂದಾದ ವಿಷಯ ವ್ಯಾಮೋಹಗಳಿಂದ ಮುಕ್ತರಾದ ಶರಣರಿಗೆ ಅಗಮ್ಯ ಅಗೋಚರ ಅಪ್ರಮಾಣಾದಿ ಲಕ್ಷಣಗಳು ಅನ್ವಯಿಸುವುದರಿಂದ ಶರಣರು ದೇವರಿಗೆ ಅಭಿಷೇಕಾದಿಗಳನ್ನು ಮಾಡಬೇಕೆಂಬ ನಿಯಮ ಅನ್ವಯಿಸದು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.